ಅದ್ಭುತವಾದ ಕರಾವಳಿಯ ತಾಜಾ ಮೀನಿನ ಖಾದ್ಯಗಳು, ಸೌತ್ ಇಂಡಿಯನ್, ಚೈನೀಸ್, ನಾಟಿ ಸ್ಟೈಲ್ ನಾನ್ ವೆಜ್ ಖಾದ್ಯಗಳನ್ನು ಸವಿಯಲು ಉತ್ತಮ ಹೋಟೆಲ್ ಯಾವುದೆಂದು ಆಲೋಚಿಸ್ತಾ ಇದ್ರೆ ಎಂಇಎಸ್ ರಸ್ತೆ ಮರಪ್ಪನಪಾಳ್ಯ ಯಶವಂತಪುರದಲ್ಲಿರುವ ಆಸರೆ ಇನ್ಗೆ ಬನ್ನಿ. ಹೊಸ ಶೈಲಿಯ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಭೋಜನವನ್ನು ಗ್ರಾಹಕರಿಗೆ ಒದಗಿಸುವ ಉದ್ದೇಶದಿಂದ ಎಂಇಸಿ ರಸ್ತೆ ಮರಪ್ಪನಪಾಳ್ಯ ಯಶವಂತಪುರದಲ್ಲಿ ನೂತನವಾಗಿ ಈ ಹೋಟೆಲ್ ಅನ್ನ ಪ್ರಾರಂಭಿಸಲಾಗಿದೆ. ಕರಾವಳಿ, ದಕ್ಷಿಣ ಭಾರತ, ಉತ್ತರ ಭಾರತ ಮತ್ತು ಚೈನೀಸ್ ತಿನಿಸುಗಳು ದೊರೆಯುವ ಜೊತೆಗೆ ವಿಶೇಷವಾಗಿ ಹತ್ತಾರು ಬಗೆಯ ತಂದೂರಿ ಖಾದ್ಯಗಳು ದೊರೆಯಲಿವೆ. ಕಾಕ್ಟೇಲ್, ಮಾಕ್ಟೇಲ್ಗಳು ದೊರೀತಾ ಇವೆ. ಸುಮಾರು ಇಪ್ಪತ್ತು ವರ್ಷಗಳಿಂದಲೂ ಹೋಟೆಲ್ ಮಾಲೀಕ ಪ್ರದೀಪ್ ಪಿಎಂ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಆಹಾರವನ್ನು ನೀಡಬೇಕೆಂಬ ಉದ್ದೇಶದಿಂದ ಹೋಟೆಲ್ ಆಸರೆಯಲ್ಲಿ ನಾಟಿ ಸ್ಟೈಲ್ ನಾನ್ ವೆಜ್ ಖಾದ್ಯಗಳನ್ನ ಗ್ರಾಹಕರಿಗೆ ನೀಡುತ್ತಾ ಬಂದಿದ್ದಾರೆ. ಇದೀಗ ನೂತನವಾಗಿ ಪ್ರಾರಂಭವಾಗಿರುವ ಆಸರೆ ಇನ್ನಲ್ಲಿ ನಾಟಿ ಸ್ಟೈಲ್, ಸೌತ್, ನಾರ್ತ್, ಚೈನೀಸ್ ಸೇರಿದಂತೆ ರುಚಿಕರವಾದ ವಿಭಿನ್ನ ಶೈಲಿಯ ಖಾದ್ಯಗಳು ಸಿಗ್ತಾ ಇವೆ. ಬೆಳಗ್ಗೆ ಹನ್ನೊಂದು ಗಂಟೆಯ ಸುಮಾರಿಗೆ ಪ್ರಾರಂಭವಾಗುವ ಹೋಟೆಲ್ ರಾತ್ರಿ ಹನ್ನೆರಡು ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದೆ. ವಿಭಿನ್ನ ಶೈಲಿಯ ರುಚಿಯನ್ನು ಹೊಂದಿರುವ ಚಾರ್ಕೋಲ್ ಚಿಕನ್ ಟಿಕ್ಕಾ ಆಸರೆ ಹೋಟೆಲ್ನ ಸಿಗ್ನೇಚರ್ ಡಿಶ್. ವೆಜ್ ಮತ್ತು ನಾನ್ ವೆಜ್ ಯಾವುದೇ ರೀತಿಯ ಐಟಂಗಳಿದ್ರೂ ಸಖತ್ ಟೇಸ್ಟಿಯಾಗಿರುತ್ತೆ. ಗ್ರಾಹಕರು ಕುಟುಂಬ ಸಮೇತರಾಗಿ ಒಂದು ಊಟ ಮಾಡಲು ಉತ್ತಮ ವಾತಾವರಣವಿದೆ. ಗ್ರಾಹಕರು ಸುಲಭವಾಗಿ ಹೋಟೆಲ್ ತಲುಪಲು ಮೆಟ್ರೋ ರೈಲು ಸೌಲಭ್ಯ ಕೂಡ ಇದೆ. ಖಾಸಗಿ ವಾಹನಗಳಲ್ಲಿ ಬರುವ ಗ್ರಾಹಕರಿಗಾಗಿ ಹೋಟೆಲ್ ಮುಂಭಾಗ ಪಾರ್ಕಿಂಗ್ ಸೌಲಭ್ಯವಿದೆ. ನೀವು ಆರಾಮಾಗಿ ಊಟ ಮಾಡಲು ಎಸಿ, ನಾನ್ ಎಸಿ ಹಾಲ್ನ ಸೌಲಭ್ಯ ಕೂಡ ಇಲ್ಲಿ ಇದೆ. ಇನ್ನು ಗ್ರಾಹಕರ ಉಪಯೋಗಕ್ಕಾಗಿ ಆನ್ಲೈನ್ ಮಾರುಕಟ್ಟೆಗಳಾದ ಸ್ವಿಗ್ಗಿ ಮತ್ತು ಝೊಮ್ಯಾಟೊ ಮೂಲಕವೂ ಆರ್ಡರ್ನ ಮಾಡಿಕೊಳ್ಳಬಹುದು. ಆಸರೆ ಹೋಟೆಲ್ ಎರಡು ಸಾವಿರದ ಒಂದರಲ್ಲೇ ಪ್ರಾರಂಭವಾಗಿದ್ದು ತನ್ನದೇ ಬ್ರ್ಯಾಂಡ್ ಆಗಿ ಗುರುತಿಸಿಕೊಂಡಿದೆ. ಇಲ್ಲಿ ಬ್ಯಾನ್ಕ್ವೆಟ್ ಹಾಲ್ ವ್ಯವಸ್ಥೆ ಕೂಡ ಇದೆ. ಜೊತೆಗೆ ನಾವಿಲ್ಲಿ ಅಜಿನಾಮೋಟೋ ಅಥವಾ ಯಾವುದೇ ಕಲರಿಂಗ್ ಬಳಸೋದಿಲ್ಲ ಅಂತಾರೆ ಹೋಟೆಲ್ನ ಜನರಲ್ ಮ್ಯಾನೇಜರ್.
ಯಾವಾಗ ಇದು ಹೋಟೆಲ್ ಸ್ಟಾರ್ಟ್ ಮಾಡಿದ್ರಿ ಮತ್ತೆ ಆಸರೆ ಇನ್ನಲ್ಲಿ ಏನು ಸ್ಪೆಷಾಲಿಟಿ?
ಮೇಡಮ್, ಇದು ಹೋಟೆಲ್ ಸ್ಟಾರ್ಟ್ ಆಗಿ ಟೂ ತೌಸಂಡ್ ಒನ್ ಒಂದು ಆಲ್ರೆಡಿ ಆಸರೆ ಅಂತ ಬ್ರ್ಯಾಂಡ್ ಇದೆ. ಸೊ ಇದು ಆಸರೆ ಇನ್. ಇದು ನಮ್ಮಲ್ಲಿ ನಮ್ಮ ಹತ್ರ it's like multi cuisine restaurant ಬರುತ್ತೆ, ಆ, ಆಮೇಲೆ ನಿಮಗೆ ಬ್ಯಾಂಕ್ವೆಟ್ಸ್ ಬರುತ್ತೆ, ರೂಮ್ಸ್ ಬರುತ್ತೆ. ಸೊ ಹ್ಯೂಜ್ ವೆರೈಟಿ ಸೆಟಪ್ ನಮ್ಮ ಇಲ್ಲಿ ಆಸರೆನಲ್ಲಿ. It's multi cuisine, ನಮಗೆ ಇಂಡಿಯನ್, ಚೈನೀಸ್, ತಂದೂರಿ ಎಲ್ಲ ಸಿಗುತ್ತೆ. ಆ್ಯಂಡ್ ಸ್ಪೆಷಲಿ ನಾವು we never use Ajinomoto and ಇದು ಕಲರ್ ನಾವು ಯೂಸ್ ಮಾಡಲ್ಲ.
ಓಕೆ, ನಿಮ್ಮ ಹೋಟೆಲಲ್ಲಿ ಸಿಗ್ನೇಚರ್ ಡಿಶ್ ಏನು?
ನಮ್ಮದು signature dish specially we have a charcoal chicken tikka ಇದೆ. ಅದು ಒಂದು ಸ್ಪೆಷಲ್ ಡಿಶ್ ಅಂತ ಹೇಳ್ಬೋದು. ನಾವೆಲ್ಲೂ ಕಂಡಿಲ್ಲ. ತುಂಬ ಡಿಲಿಷಿಯಸ್ ಆಗಿರುತ್ತೆ. ಫ್ರಮ್ ತಂದೂರು, ತಂದೂರಿಂದ ಕೊಡ್ತೇವೆ.
ಓಕೆ, ಸೊ ಬೇರೆ ಹೋಟೆಲ್ಗೂ ಅಥವಾ ಈ ಹೋಟೆಲ್ಗೆ ಬರಬೇಕು ಅಂತ ಹೇಳಿದ್ರೆ ನೀವು ಗ್ರಾಹಕರಿಗೆ ಏನು ಸ್ಪೆಷಲ್ ಏನು?
ನಮ್ಮದು ಮೇನ್ ಅಂದರೆ ನಮ್ಮದು ಫುಡ್ಡು ಮತ್ತು ಸರ್ವೀಸಲ್ಲಿ ನೋ ಕಾಂಪ್ರಮೈಸ್. ನಾವು three star four star category ಹಂಗೆ ನಾವು ಸರ್ವೀಸು ಫುಡ್ಡು ಮೇಂಟೈನ್ ಮಾಡ್ತೀವಿ. ಹೈಜಿನಿಕ್ ತುಂಬ ಇಂಪಾರ್ಟೆಂಟ್ ಮೇಂಟೈನ್ ಮಾಡ್ತೀವಿ. ಕಿಚನಲ್ಲೂ ಅಷ್ಟೇ FIFO H A C C P ಎಲ್ಲ ಮೇಂಟೈನ್ ಮಾಡ್ತೇವೆ. ಸೊ ನಿಮಗೆ ಆ ಕ್ವಾಲಿಟಿ, ಆ ನಿಮಗೆ ಆ ಕ್ವಾಂಟಿಟಿ ವಿತ್ ಹೈಜೀನ್ ಮೇಂಟೈನ್ ಮಾಡ್ತೇವೆ.
ವೆಜ್ ಅಂಡ್ ನಾನ್ ವೆಜ್ ಅಲ್ಲಿ ಏನೆಲ್ಲ ವೆರೈಟೀಸ್ ಇದೆ?
ವೆಜ್ಜಲ್ಲಿ ಮಶ್ರೂಮ್ಸಲ್ಲಿದೆ, ಪನ್ನೀರಲ್ಲಿದೆ, ಆಮೇಲೆ ನಿಮ್ಗೆ ಬೇಬಿಕಾರ್ನ್ ಇದೆ, ಆಮೇಲೆ ನಿಮ್ಗೆ ಕಾರ್ನ್ಟೇಲು ಸಿಗುತ್ತೆ. ನಾನ್ ವೆಜ್ಜಲ್ಲಿ ಚಿಕನ್ ಇದೆ, ಫಿಶ್ ಇದೆ, then ನಿಮಗೆ ಪ್ರಾನ್ಸ್ ಇದೆ. ಸೊ ಹ್ಯೂಜ್ ವೆರೈಟಿ ಇದೆ, ಸೀ ಫುಡ್ ಇದೆ ಡೆಫಿನೆಟ್ಲಿ.
ಸೀ ಫುಡ್ ಕೂಡ ಇದೆ. ಓಕೆ, ಸೊ ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ?
ಲೆವೆನ್ ಓ ಕ್ಲಾಕ್ ಓಪನ್ ಮಾಡ್ತೇವೆ ನಾವು, ಲೆವೆನ್ ಟು ಮಾ ನೈಟ್ ಲೆವೆನ್.
ಈವ್ನಿಂಗ್ ಎಷ್ಟು ಗಂಟೆ? ಓಕೆ, ಬ್ಯಾಂಕ್ವೆಟ್ ಹಾಲ್ ಬಗ್ಗೆ ಹೇಳೋದಾದ್ರೆ?
ಹಾಂ, ಬ್ಯಾಂಕ್ವೆಟಿಗೆ ಬರ್ತಾ ಇದೆ ಮೇಡಮ್. ವಿದಿನ್ ಫ್ಯೂ ಡೇಸಲ್ಲಿ, ಫಿಫ್ಟೀನ್ ಡೇಸಲ್ಲಿ ಬ್ಯಾಂಕ್ವೆಟ್ ಹಾಲ್ ಬರ್ತಾ ಇದೆ. Two hundred to two fifty capacity ಬರ್ತಾ ಇದೆ ಅದು.
ಓಕೆ, ಸೊ ಎಲ್ಲ ಇವೆಂಟ್ಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ?
ಯಾ ಯಾ ಎಲ್ಲ ಇವೆಂಟ್ಗಳಿಗೆ ಪಾರ್ಕಿಂಗ್ ಇದೆ madam. Six hundred square feet ಇದೆ. ಹ್ಯೂಜ್ ಕಾರ್ಸ್ ಆರಾಮ ಫೋರ್ಟಿ ಫೋರ್ಟಿ ಫೈವ್ ಕಾರ್ಸ್ ಇದೆ.
ಸೊ ಇಲ್ಲಿ ಕ್ಲೆನ್ಲಿನೆಸ್ಗೆ ಯಾವ ರೀತಿ ಇಂಪಾರ್ಟೆನ್ಸ್ ಕೊಡ್ತೀರಿ ನಿಮ್ಮ ಹೋಟೆಲ್?
ಹಾಂ, ಕ್ಲೀನ್ ಕ್ಲೀನ್ಲೆಸ್ ನಾವು ತುಂಬ, ನಮ್ಮ ಕಿಚನಲ್ಲೂ ಅಷ್ಟೇ, ಕಿಚನ್ ಹಿಡಿದು ಸರ್ವಿಸಿಂದ ಹಿಡಿದು ಎಲ್ಲದರಲ್ಲೂ ಕ್ಲೀನ್ಲೆಸ್ ತುಂಬ ಉಂಟು. ಕಿಚನ್ ಅಂತ ಹೇಳಿದ್ನಲ್ಲ, FIFO H A C P maintain ಮಾಡ್ತೇವೆ. ಮತ್ತು ಆಮೇಲೆ ನಮ್ಮ ಸರ್ವಿಸಲ್ಲೂ ಅಷ್ಟೇ, ನಾವು ಹೈಜೀನ್, ನಮ್ಮದು ಗ್ರೂಮಿಂಗ್ ಸ್ಟ್ಯಾಂಡರ್ಡ್ ಎಲ್ಲ ಮೇಂಟೈನ್ ಮಾಡಿ ಗೆಸ್ಟಿಗೆ ವಿತ್.
ಓಕೆ, ನಿಮ್ಮ ಹೆಸರು?
ನವೀನ್ ಅಂತ, ಜನರಲ್ ಮ್ಯಾನೇಜರ್ ಆಪ್ರೇಷನ್ಸ್.
ಇಲ್ಲಿ ನಿಮ್ಮ
ಸ್ಪೆಷಾಲಿಟಿ ಅನ್ನೋದಕ್ಕಿಂತನೂ ನಮ್ಮದು ಸ್ಟಾರ್ಟ್ ಆಗಿದ್ದು ಹೋಟೆಲ್ ಉದ್ಯಮ ಅಂತ ಹೇಳಿ ನಾಟಿ ಸ್ಟೈಲಲ್ಲಿ ಟೂ ತೌಸಂಡ್ ಒನ್ನಿಂದ ಸ್ಟಾರ್ಟ್ ಆಗಿದ್ದು. So twenty three years history ಅನ್ಬಹುದು. ಸೊ ನಾಟಿ ಸ್ಟೈಲ್ ಇರೋದ್ರಿಂದ ಇದು ಹೊಸದಾಗಿ ಒಂದು ಪ್ರಮೋಟ್ ಮಾಡಿದ್ದೀವಿ. ಅಂದರೆ ಈಗಿನ ಟ್ರೆಂಡ್ಸ್ ಯಾವ ಥರ ಕೇಳ್ತಾರೆ ಅನ್ನೋ ಒಂದು ಉದ್ದೇಶ. ಸೊ ಹೈಜೆನಿಕ್ ಆಗಿದೆ, ಕ್ವಾಲಿಟಿ ಕ್ವಾಂಟಿಟಿ ಮೇಂಟೈನ್ ಮಾಡ್ತೀವಿ.
ಯಾವ ಸ್ಟೈಲ್ ಫುಡ್ ಎಲ್ಲ ಸಿಗುತ್ತೆ?
North Indians almost multi cuisine ಎಲ್ಲ ಏನು ಫುಡ್ ಸಿಗತ್ತೆ, ಸೀ ಫುಡ್ ಸಿಗತ್ತೆ, ತಂದೂರಿ ಚಿಕನ್ಸು, ಈ ಥರ ವೆರೈಟೀಸ್ ಇದೆ.
ಓಕೆ, ಇಲ್ಲಿಗೆ ಬರುವ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಂದರೆ ಇಲ್ಲಿ ಒಂದು ಆಂಬಿಯನ್ಸ್ ಇದೆ, ತುಂಬ ಚೆನ್ನಾಗಿ ಒಂದು ಒಳ್ಳೆ ಆಂಬಿಯನ್ಸ್ ಕ್ರಿಯೇಟ್ ಮಾಡಿದ್ದೀವಿ. ಸೊ ಬಂದು ಎಂಜಾಯ್ ಮಾಡ್ಬೋದು ಫ್ಯಾಮಿಲಿ ವಿತ್, ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಟೂ ತೌ ಅಂದರೆ ಟ್ವೆಂಟಿ ತ್ರೀ ಇಯರ್ಸಿಂದ ನಮ್ಮದೊಂದು ಹೋಟೆಲ್ ಉದ್ಯೋಗ ಅಂತ ಇರೋದ್ರಿಂದ ಸೊ ಗೊತ್ತಿರುತ್ತೆ ಕಸ್ಟಮರ್ಗೆ ಆಲ್ಮೋಸ್ಟ್ ಇದೊಂದು ಟ್ರೆಂಡ್.
ನಿಮ್ಮ ಹಸ್ಬೆಂಡ್ ನಡ್ಸ್ಕೊಂಡು ಹೋಗ್ತಿರೋದು?
ಹೌದು, ಅವರೇ ಟೂ ತೌಸಂಡ್ ಅವರು ಟೂ ತೌಸಂಡ್ ಒನ್ನಿಂದ ಹೋಟೆಲ್ ಉದ್ಯಮ ಸ್ಟಾರ್ಟ್ ಮಾಡಿರೋದು.
ಓಕೆ, ಅವ್ರ ಹೆಸರು?
ಪ್ರದೀಪ್ ಬಿ ಎಮ್ ಅಂತ, ಹೆಗ್ಗೋಡು.
ಓಕೆ, ನಿಮ್ಮ ಹೆಸರು?
ಅಕ್ಷತಾ ಅಂತ ಹೇಳಿ, ಮಲೆನಾಡಿಗರು ನಾವು, ಎಕ್ಸ್ಪೆಷಲಿ ನಾವು ಶಿವಮೊಗ್ಗ ಮಲೆನಾಡಿಗರು, ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ,
ಇಲ್ಲಿ ನಮ್ಮದು ತುಂಬ ಸ್ಪೆಷಲ್ ಇದೆ ಮೇಡಮ್. ನಾವು ಈಗ ಆ್ಯಕ್ಚುಲಿ ಈ ಸರೌಂಡಿಂಗಲ್ಲಿ ಈ ಥರ ಹೋಟೆಲ್ಲು ಇಲ್ಲ. ಒಂದು ಪ್ಲಸ್ ಅಂದರೆ ನಮ್ದು ಇಲ್ಲಿ ತುಂಬ ಒಂದು ಇಪ್ಪತ್ತು ವರ್ಷದಿಂದ ನಮ್ದು ಇಲ್ಲಿ ಹೋಟೆಲ್ ಆಲ್ರೆಡಿ ಇದೆ. ಬಟ್ ನಮ್ದು ಈ ಕ್ಯಾಟಗರಿ ಹೋಟೆಲ್ ಇಲ್ಲ ಅಂತ ನಮ್ಗೊಂದು ಬೇಕು, ಈ ಏರಿಯಾಕ್ಕೊಂದು ಬೇಕು ಅಂತೇಳಿ ಯಶವಂತಪುರ ಸರೌಂಡಿಂಗಲ್ಲಿ ಬೇಕು. ಇಲ್ಲಿ ಒರೇನ್ ಮಾಲ್ ಇದೆ, ಇಲ್ಲಿ ವೈಷ್ಣವಿ ನಕ್ಷತ್ರ ಅಪಾರ್ಟ್ಮೆಂಟ್ ಇದೆ, ಇದು ತುಮಕೂರು ಮೈನ್ ರೋಡ್ ಬರುತ್ತೆ. ಇದು ಆಲ್ಮೋಸ್ಟು ಟ್ರಾವೆಲಿಂಗ್ ಮಾಡೋರಿಗೆಲ್ಲ ಈ ಕಡೆ ಒಂದು ಬೈಟ್ ಹಾಕಿದ್ರೆ ಇಲ್ಲಿ ತುಂಬ ಒಳ್ಳೆ ಲೊಕೇಶನ್ನು. ಇಲ್ಲಿ ತುಂಬ ತುಂಬ ಮಾಲು, ಇಲ್ಲಿ ಅಪಾರ್ಟ್ಮೆಂಟ್ಗಳು, ಈ ಕಡೆ ಒಳ್ಳೆ ಏರಿಯಾ ಇದೆ. ಈ ಕಡೆ ನಂದಿನಿ ಲೇಔಟು, ಮಹಾಲಕ್ಷ್ಮಿ ಲೇಔಟು, ಈ ಕಡೆ ತುಂಬ ಏರಿಯಾ ಇದೆ. ಹಾಗಾಗಿ ನಾವು ಈ ಕಡೆ ಸರೌಂಡಿಂಗಲ್ಲಿ ಒಂದು ಬೇಕು ಅಂತ ಮಾಡಿದ್ವಿ ಸರ್.
ಫುಡ್ ಎಲ್ಲ
ಫುಡ್ಡೆಲ್ಲ ಚೆನ್ನಾಗಿದೆ ಮೇಡಮ್. ಫಸ್ಟ್ ಕಸ್ಟಮರ್ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ. ತುಂಬ ಇಷ್ಟಪಡ್ತಾರೆ ಕಸ್ಟಮರು. ಈ ಏರಿಯಾದಲ್ಲಿ ಈ ಥರದ್ದು ಎಲ್ಲೂ ಇಲ್ಲ ಅಂತ ತುಂಬ ಇಷ್ಟಪಡ್ತಿದ್ದಾರೆ. ಆಫರ್ ಇದೆ ಮೇಡಮ್. ನಮ್ದು ಇವಾಗ three sixty days three fif three sixty five days ಒಂದೊಂದು ಆಫರ್ ಇದ್ದೇ ಇರುತ್ತೆ. ಅದು ಪರ್ಟಿಕ್ಯುಲರ್ ಇಂಥದ್ದೇ ಅಂತಲ್ಲ, ಒಂದೊಂದು ದಿನ ಚೇಂಜ್ ಆಗುತ್ತದು. ಇವತ್ತು ಬೇರೆ ಇದ್ದರೆ ನಾಳೆನೇ ಬೇರೆ ಇರುತ್ತೆ ಮೇಡಮ್.
ಆನ್ಲೈನ್ ಆರ್ಡರ್ ಮಾಡ್ಕೋಬೋದಾ?
ಹಾಂ ಮೇಡಮ್, ಆನ್ಲೈನು, ಸ್ವಿಗ್ಗಿ, ಜೊಮ್ಯಾಟೊ, ನಮ್ಮದೇ ವೆಬ್ಸೈಟ್ ಇದೆ. ಎಲ್ಲ ಸೈಡಲ್ಲೂ ನಮ್ಮ ಆನ್ಲೈನ್ ಆರ್ಡರ್ ಮಾಡ್ಕೊಂಬಂದು ನಮ್ಮದೇ ಹೋಮ್ ಡಿಲವರಿ ಇದೆ.
ಓಕೆ, ನಿಮ್ಮ ಹೆಸರು?
ವಿತ್ ನಾವು ಹೋಮ್ ಡಿಲವರಿ ಕೊಡ್ತೀವಿ. ನನ್ನ ಹೆಸರು ವಿಜಯ್ ಅಂತ.
ಹೋಟೆಲ್ನ ರುಚಿಕರವಾದ ತಿನಿಸಿನ ವೈವಿಧ್ಯಮಯ ಖಾದ್ಯಗಳು ಒಂದೆಡೆಯಾದರೆ, ಮದುವೆ ಇವೆಂಟ್ಸ್ ಮತ್ತು ಪಾರ್ಟಿಗಾಗಿ ವಿಶಾಲವಾದ ಬ್ಯಾನ್ಕ್ವೆಟ್ ಹಾಲ್ ವ್ಯವಸ್ಥೆಯನ್ನ ಆಸರೆ ಇನ್ನಲ್ಲಿ ಕಲ್ಪಿಸಲಾಗಿದೆ. ಎಸಿ, ನಾನ್ ಎಸಿ ಸೌಲಭ್ಯವಿದ್ದು ಇನ್ನೂರರಿಂದ ಇನ್ನೂರ ಐವತ್ತು ಜನ ಕುಳಿತುಕೊಳ್ಳುವಂತಹ ವಿಶಾಲವಾದ ಬ್ಯಾನ್ಕ್ವೆಟ್ ಹಾಲ್ ಇದಾಗಿದೆ. ಚೈನೀಸ್, ದಕ್ಷಿಣ ಭಾರತ ಮತ್ತು ಉತ್ತರ ಭಾರತ ಶೈಲಿಯ ಊಟವನ್ನ ಕುಟುಂಬ ಸಮೇತರಾಗಿ ಸವಿಯಲು ಉತ್ತಮ ಹೋಟೆಲ್ ಇದಾಗಿದೆ. ಇಲ್ಲಿನ ಮೀನಿನ ಖಾದ್ಯಗಳು ಎಲ್ಲರಿಗೂ ಇಷ್ಟವಾಗಲಿದೆ. ಇದರ ಜೊತೆಗೆ ಪ್ರೀತಿಯಿಂದ ಮಾತನಾಡಿಸಿ ಊಟ ಬಡಿಸುವ ಸಿಬ್ಬಂದಿ ಇಷ್ಟವಾಗುತ್ತಾರೆ ಅಂತಾರೆ ಇಲ್ಲಿಗೆ ಭೇಟಿ ಕೊಡುವ ಜನರು.
ಹೇಗಿದೆ ಫುಡ್ ಇಲ್ಲಿ?
ಫುಡ್ ತುಂಬ ಚೆನ್ನಾಗಿದೆ, ಒಂಥರ ಫ್ರೆಶ್ ಅನಿಸುತ್ತೆ. Even ambience is really good. ಆಮೇಲೆ ಫಾಸ್ಟಾಗಿ ಕೊಡ್ತಾರೆ ಫುಡ್ಡು. ಸೊ ವೇಟ್ ಮಾಡಬೇಕು ಅಂತಿಲ್ಲ, ಒಂದೊಂದೇ ಫುಡ್ ಬೇಗ ಬೇಗ ಬರುತ್ತೆ. ಸೊ ಖುಷಿ ಆಗುತ್ತೆ ಇಲ್ಲಿ.
ಏನು ಆರ್ಡರ್ ಮಾಡಿದ್ರಿ?
ರಷ್ಯನ್ ಸಲಾಡ್, ಈಗ ತಂದೂರಿ ಚಿಕನಿಗೆ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇದು ಫಿನಿಶ್ ಆಗಿದೆ, ಅದು ಬರುತ್ತೆ. So having a happy time.
First time ಬಂದಿರೋದಾ?
ಹಾಂ, ಇದು first time.
Okay, first experience ಹೇಗಿದೆ? ಯಾರ ಜೊತೆ ಬಂದಿರಿ?
ವೈಫ್ ಜೊತೆ ಬಂದಿರೋದು. ಸೊ ತುಂಬ ಚೆನ್ನಾಗಿದೆ. Even people treating us very good. Welcoming ಚೆನ್ನಾಗಿದೆ ಇಲ್ಲಿ. ಸೊ ಖುಷಿ ಆಯಿತು.
ಓಕೆ, ನೀವೆಲ್ಲಿರೋದು?
ನಾವು M L Hesaraghatta main road.
ಹಾಂ,
So ಸ್ವಲ್ಪ ಕೆಲಸ ಇತ್ತು, ಹಾಗೆ ಈ ಕಡೆ ಬಂದಿದ್ವಿ.
ಓಕೆ, ಇವಾಗ ಫುಡ್ ಅಂತ ಬಂದರೆ ಮೇಯ್ನ್ ನೋಡೋದು ಕ್ವಾಲಿಟಿ, ಕ್ವಾಂಟಿಟಿ, ಆಮೇಲೆ ಟೇಸ್ಟ್.
ಹೌದು,
ಆ ಮೂರು ಫ್ಯಾಕ್ಟರ್ ಇಲ್ಲಿ ಹೇಗಿದೆ?
ಮೂರು ಫ್ಯಾಕ್ಟರ್ ಫೈವ್ ಆನ್ ಫೈವ್ ಕೊಡ್ತು.
ಓಕೆ.
ತುಂಬ ಚೆನ್ನಾಗಿದೆ.
ಓಕೆ.
ಈವನ್ ಸಿ ಈ ಸಲಾಡ್ ನೋಡಿ ಎಷ್ಟು ಚೆನ್ನಾಗಿ ಡಿಸ್ಪ್ಲೇ ಕೊಟ್ಟಿದ್ದಾರೆ. It's really good.
ಒಟ್ಟಾರೆಯಾಗಿ ನೀವೇನಾದ್ರೂ ಮರಪ್ಪನಪಾಳ್ಯ ಯಶವಂತಪುರ ಬಳಿ ಬಂದ್ರೆ ಆಸರೆ ಇನ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ.